ನಮಸ್ಕಾರ ರೈತ ಬಾಂಧವರೇ, ರೈತರ ಮಿತ್ರರೇ, ರೈತರ ಬದುಕು ಅನ್ನದಾತ. ಸೊ ನೋಡಿ, ಈಗ ಹೇಳ್ತಾ ಇದ್ದೀನಿ ನೋಡಿ, ನಿಮಗೆ ಯಾವ ಥರ ಚೆಕ್ ಮಾಡಬೇಕು, ನಿಮ್ಮ ಪಿಎಂ ಕಿಸಾನ್ ಯೋಜನೆ ದುಡ್ಡನ್ನ ಯಾವ ಥರ ಚೆಕ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಆ ಥರ ಚೆಕ್ ಮಾಡ್ಕೊಳ್ಳಿ. ಇಮ್ಮಿಡಿಯೇಟಾಗಿ ದುಡ್ಡು ಬಂದಿದೆಯೋ ಬಂದಿಲ್ವೋ, ಸುಮ್ಮನೆ ಹಾವು ಪೋಹುಗಳಿಗೆ ಎಲ್ಲ ಒಳಗಾಗಬೇಡಿ. ನೀವೇ ನೋಡ್ಕೊಳ್ಳಿ. ವೆಬ್ಸೈಟ್ ಓಪನ್ ಮಾಡ್ತೀನಿ. ಕ್ರೋಮ್ಗೆ ಹೋಗಿ, ಕ್ರೋಮ್ ಬ್ರೌಸರ್ಗೆ ಹೋಗಿ, ನಿಮ್ಮ ಮೊಬೈಲೇ ಚೆಕ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ಗೆ ಹೋಗಿ ಅಲ್ಲಿ ಪಿಎಂ ಕಿಸಾನ್ ಅಂತ ಹೊಡೀರಿ. ಅಲ್ಲಿ ಸರ್ಚ್ ಮಾಡಿ. ಅಲ್ಲಿ ಸರ್ಚ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಫಸ್ಟ್ ಆಪ್ಷನ್ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಅಂತ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಡೇಟ್ ಅನೌನ್ಸ್ ಆಗಿಲ್ಲ ಕಣ್ರಿ ಇನ್ನು. ಸೊ ಬಿಗ್ ಅಪ್ಡೇಟ್ ಅಂತ ಹೇಳ್ತಾ ಇದ್ದೀವಲ್ಲ, ಡೇಟ್ ಅನೌನ್ಸ್ ಆಗಿಲ್ಲ. ಸೊ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳು ನಾನು ಹೇಳ್ತಾ ಇದ್ದೀನಿ, ಬೇರೆಯವರೆಲ್ಲ ಹೇಳ್ತವ್ರೆ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಳಿದ್ದು ಬರುತ್ತೆ ಅಂತ. ಸೊ ಇಲ್ಲಿ ಚೆಕ್ ಮಾಡಿ, ಪರ್ಟಿಕ್ಯುಲರ್ ಡೇಟ್ ಹೇಳ್ಕೊಡ್ತೀನಿ ನೋಡಿ. ಅಲ್ಲಿ ಹೆಲ್ಪ್ಲೈನ್ ಹೋದಾಗ ಹೆಲ್ಪ್ಲೈನ್ ಹೋದಾಗ ಕಿ ಕಿಸಾನ್ ಇ ಮಿತ್ರ ಅಂತ ಬರುತ್ತೆ. ಅಲ್ಲಿ ಅಲ್ಲಿ ಸೆಟ್ಟಿಂಗ್ ಹೋಗಿ ಸೆಟ್ಟಿಂಗ್ ಹೋಗ್ಬಿಟ್ಟು ಇಂಗ್ಲೀಷ್ ಅಥವಾ ಕನ್ನಡ ಸರ್ಚ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಮಾಡಿಕೊಂಡು ಅಲ್ಲಿ ಸರ್ಚ್ ಮಾಡಿ, ಇಪ್ಪತ್ತನೇ ಇನ್ಸ್ಟಾಲ್ಮೆಂಟ್ ಯಾವಾಗ ಬರುತ್ತೆ ಅಂತೆ, ಟ್ವೆಂಟಿತ್ ಇನ್ಸ್ಟಾಲ್ಮೆಂಟ್ ಡೇಟ್ ಅಂತ ನಾನು ಕೊಡ್ತಾಯಿದ್ದೀನಿ. ಅವ್ರು ಹೇಳ್ತಾರೆ ನೋಡಿ, ಅಧಿಕೃತ ಮಾಹಿತಿ ಹೇಳ್ತವ್ರೆ ಅವರು. ಜುಲೈ, ಈ ಜುಲೈಲೇ ಬರುತ್ತೆ, ಈ ತಿಂಗಳಲ್ಲೇ ಬರುತ್ತೆ ಅಂತ ಅಂತ ಎಕ್ಸಾಕ್ಟಾಗಿ ಹೇಳವ್ರೆ ನೋಡಿ. ತೋರಿಸ್ತೀನಿ ನೋಡಿ. ನೋಡಿ, the twenty installment of the K M P M Kisan scheme Samman is likely to release ಜುಲೈಲೇ ಜುಲೈಲೇ ಬ ಜುಲೈಲೇ ಬರುತ್ತೆ ರೈತರ ಅಕೌಂಟ್ಗೆ ಅಂತ ಹೇಳ್ತಿದ್ದಾರೆ ಅವರು. ಅಧಿಕೃತ ಮಾಹಿತಿ ಇದು. ಸೊ ಎಲ್ಲರೂ ಹೇಳ್ತಾರೆ ನಾಳೆ ಬರುತ್ತೆ, ನಾಳೆದು ಬರುತ್ತೆ ಅಂತ. ಅದು ಬೇಡ. ಇನ್ನೊಂದು ಹೇಳ್ತೀನಿ ಕೇಳಿ. ಪಿ ಎಮ್ ಎಫ್ ಎಸ್ ಅಂತ ಸರ್ಚ್ ಮಾಡಿ ನಿಮ್ಮ ಕ್ರೋಮ್ ಬ್ರೌಸರಲ್ಲಿ. ಪಿ ಎಮ್ ಎಫ್ ಎಸ್ ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ಒಂದು ಆಪ್ಷನ್ ಇದೆ ಫಸ್ಟ್ದು, deposit status and beneficiary and payment details ಅಂತ. ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಗೆ ಏನಂತ ತೋರಿಸ್ತದೆ ಗೊತ್ತಾ? ಅದನ್ನು ಮಾಹಿತಿ ಕೊಟ್ಬಿಡ್ತೀನಿ ನಿಮಗೆ, ಯಾವ ಥರ ಓಪನ್ ಆಗುತ್ತೆ ವೆಬ್ಸೈಟ್ ಅಂತ. ಅಲ್ಲಿ ನೋಡಿ, ಅಲ್ಲಿ ಡಿಸ್ಟಿಕ್ಕು, ಸಾರಿ, ಡಿಸ್ಟಿಕ್ ಅಂತಲೇ ಪೇಮೆಂಟ್ ಸೆಲೆಕ್ಟ್ ಮಾಡ್ಕೊ. ಅಲ್ಲಿ ಪೇಮೆಂಟ್ ಕಿಸಾನ್ ತುಂಬ ತುಂಬ ಇರುತ್ತೆ, central government fund. P M Kisan select ಮಾಡಿಕೊಂಡು ಕೆಳಗಡೆ ಬೆನಿಫಿಷರಿ ಕೋಡ್ ಆ್ಯಡ್ ಮಾಡಿ. ಅಂದರೆ ನಿಮ್ಮ ರೈತರ ಕೋಡ್ ಏನಿದೆ ಅದನ್ನು ಆ್ಯಡ್ ಮಾಡಿ. ಎಕ್ಸಾಂಪಲ್, ನಾನು ರೈತರ ಕೋಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಆ್ಯಡ್ ಮಾಡಿದಾಗ ಯಾವ ಥರ ಡಿಸ್ಪ್ಲೇ ತೋರಿಸ್ತದೆ, ಕ್ಯಾಪ್ಚರ್ ಎಂಟ್ರ್ ಮಾಡಿ. ಕೆಳಗಡೆ ಕ್ಯಾಪ್ಚರ್ ಕೇಳುತ್ತೆ. ಒ ಟಿ ಪಿ ಏನೂ ಕೇಳಲ್ಲ ಇದಕ್ಕೆ, ಏನೂ ಬೇಡ ಇದಕ್ಕೆ. ಆಧಾರ್ ಎಂಟ್ರಿ ಅದು ಇದು ಏನೂ ಬೇಡ. ಕ್ಯಾಪ್ಚರ್ ಎಂಟ್ರಿ ಮಾಡಿದಾಗ ನಿಮಗೆ ಡೈರೆಕ್ಟಾಗಿ ಶೋ ಆಗುತ್ತೆ. ಯಾವ ಥರ ಶೋ ಆಗುತ್ತೆ ನೋಡ್ಕೊಳ್ಳಿ. ಆಲ್ರೆಡಿ ಫಂಡು ರಿಲೀಸ್ ಆಗಿಬಿಟ್ಟಿದೆ ಕಣ್ರಿ. ಆಲ್ರೆಡಿ ಫಂಡು ರಿಲೀಸ್ ಆಗಿದೆ. ಹೋದ ತಿಂಗಳೇ ಹತ್ತೊಂಬತ್ತನೇ ತಾರೀಕೇನೋ ಬ್ಯಾಂಕ್ಗೆ ಹಾಕ್ಬಿಟ್ಟವ್ರೆ. ಬ್ಯಾಂಕಲ್ಲಿ ಪೆಂಡಿಂಗ್ ಇದೆ ಅಷ್ಟೇ. ನರೇಂದ್ರ ಮೋದಿ ಒಂದೇ ಒಂದು ಬೆಟ್ಟು ಹೆಬ್ಬೆಟ್ಟು ಕೊಟ್ಟರೆ ಸಾಕು. ನರೇಂದ್ರ ಮೋದಿ ಅವರು ಒಂದು ಹೆಬ್ಬೆಟ್ಟು ಕೊಟ್ಬಿಟ್ಟು ಅದೊಂದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ ಅಷ್ಟೇ. ನೋಡಿ, ಇಲ್ಲಿ ಪೇಮೆಂಟ್ ರಿಲೀಸ್ ಆಗಿದೆಯಲ್ಲ ನೋಡಿ, ತೋರಿಸ್ತಾ ಇದೀನಿ ನೋಡಿ. ನೋಡಿ ಇಲ್ಲಿ ನೀವೇ ನೋಡ್ಕೊಳ್ಳಿ, ಇಲ್ಲಿ ನೈನ್ಟೀನ್ತನೇ ಬ್ಯಾಂಕ್ ಹೊರ್ಟೋಗ್ಬಿಟ್ಟಿದೆ. ಹೋದ ತಿಂಗಳೇ ಜೂನಲ್ಲಿ ಹೋದ ತಿಂಗಳೇ ಬ್ಯಾಂಕಿಗೆ ಹೊರ್ಟೋಗಿದೆ. ಬ್ಯಾಂಕ್ ಬ್ಯಾಂಕ್ ರಿಸೀವ್ಡು ಅಂತಲೂ ಬಂದೈತೆ. ಎರಡು ಎಷ್ಟು ಎರಡು ಸಾವಿರ ರೂಪಾಯಿ ಅಂತಲೂ ಬಂದೈತೆ. ನೈನ್ಟೀನ್ತ್ ನೋಡಿ ಇಲ್ಲಿ, ಜೂನ್ ನೈನ್ಟೀನ್ತನೇ ಬ್ಯಾಂಕಿಗೆ ದುಡ್ಡು ಹೋಗೈತೆ. ಸೊ ಬ್ಯಾಂಕಲ್ಲಿ ಮಾತ್ರ ಪೆಂಡಿಂಗ್ ಇದೆ. ನರೇಂದ್ರ ಮೋದಿ ಒಂದೇ ಒಂದು ಹೆಬ್ಬೆಟ್ಟು, ಒಂದೇ ಒಂದು ಬಟನ್ ಒತ್ತಬೇಕು ಅಷ್ಟೇ. ಇವಾಗ ನಮ್ಮ ನರೇಂದ್ರ ಮೋದಿ ಬಾಸ್ಗೆ, ಪಿ ಎಮ್ ಬಾಸ್ಗೆ ಏನಾಗಿದೆ ಗೊತ್ತಿಲ್ಲ, ಒಂದೇ ಒಂದು ಬಟನ್ ಒತ್ತೋಕ್ಕೆ ಅದು ಆಗಿಲ್ಲ. ಯಾವುದು ಗೌರ್ಮೆಂಟ್ ಫಂಕ್ಷನಲ್ಲಿ ಸುಮಾರು ಆಯ್ತು. ಇವಾಗ ನೋಡಿ ಎರಡು ಸಾವಿರ ರೂಪಾಯಿ ನೋಡಿ, ಎರಡು ಸಾವಿರ ರೂಪಾಯಿನೂ ಇದೆ ಬಂದು ನೋಡಿ, ಜೂನಲ್ಲಿದೆ ಎರಡು ಸಾವಿರ ರೂಪಾಯಿ ದುಡ್ಡಿದೆ. ಜೂನಲ್ಲಿ ಬ್ಯಾಂಕ್ ರಿಸೀವ್ಡ್ ಆಗೈತೆ, ಹತ್ತೊಂಬತ್ತು ತಾರೀಕೆ ರಿಸೀವ್ಡ್ ಆಗೈತೆ. ಪೆಂಡಿಂಗ್ ಇಲ್ಲ, ಪೆಂಡಿಂಗಲ್ಲಿದೆ. ಅಪ್ಲೋಡ್ ಬೈ ಏಜೆನ್ಸಿನೂ ಅಪ್ಲೋಡ್ ಆಗೈತೆ. ಎಲ್ಲ ಅಪ್ಲೋಡ್ ಮಾಡಿದ್ದಾರೆ. ನಮ್ಮ ನರೇಂದ್ರ ಮೋದಿ ಬಾಸ್ಗಳು, ನಮ್ಮ ಪ್ರಧಾನಮಂತ್ರಿಗಳು ಒಂದೇ ಒಂದು ಹೆಬ್ಬೆಟ್ಟು ಹಾಕಿದ್ರೆ ಅಥವಾ ಒಂದೇ ಒಂದು ಬಟನ್ ಒತ್ತೋ ಮುಖಾಂತರ ನಮ್ಮ ಅಕೌಂಟ್ ನೋಡಿ pending payment pending but bank ಅಂತ ಬ್ಯಾಂಕಲ್ಲಿ ಮತ್ತೆ ಬಂದು ದುಡ್ಡು ಬಂದು ಬಿದ್ದೋಗಿದೆ ಆಲ್ರೆಡಿ ರೈತರ ಅಕೌಂಟ್ಗೆ. ಹಾಗಾಗಿ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಆದಷ್ಟು ಬೇಗ ಈ ತಿಂಗಳಲ್ಲೇ ದುಡ್ಡು ಬರುತ್ತೆ. ಈ ತಿಂಗಳ ಎಂಡಲ್ಲಿ ಅಂದರೆ ಡೇಟ್ ಹೇಳ್ತೀನಿ, ಆ ಡೇಟಲ್ಲೇ ಬರುತ್ತೆ. ಈ ತಿಂಗಳ ಎಂಡಲ್ಲೇ ಬಂದುಬಿಡುತ್ತೆ. Thank you.